ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಜೈ ಶ್ರೀರಾಮ್. ಭಕ್ತಿ ಮತ್ತು ಸ್ವಾಮಿನಿಷ್ಠೆಗೆ ಇರುವ ಅದ್ಭುತ ನಿರ್ದೇಶನ ಎಂದರೆ ಅದು ಶ್ರೀರಾಮ ಮತ್ತು ಹನುಮಂತನ ಬಾಂಧವ್ಯ. ರಾಮನ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸೀತಾ ಲಕ್ಷ್ಮಣರ ಜೊತೆಗೆ ಕೈ ಮುಗಿದು ನಿಂತಿರುವ ಆಂಜನೇಯನ ವಿಗ್ರಹ ಇರುವುದು ಸಹಜ. ಆದರೆ ದಕ್ಷಿಣ ಭಾರತದ ಅತಿ ದೊಡ್ಡ ರಾಮ ಮಂದಿರಗಳಲ್ಲಿ ಒಂದಾದ ಆಂಧ್ರ ಪ್ರದೇಶದ ಕಡಪ ಜಿಲ್ಲೆಯಲ್ಲಿ ಇರುವಂತಹ ಓಂಟಿಮಿಠ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಒಂದು ದೊಡ್ಡ ರಹಸ್ಯ ಅಡಗಿದೆ. ಇಲ್ಲಿ ಗರ್ಭಗುಡಿಯಲ್ಲಿ ರಾಮ, ಸೀತೆ, ಲಕ್ಷ್ಮಣ ಇದ್ದರೂ ಹನುಮಂತನ ವಿಗ್ರಹವೇ ಇಲ್ಲ. ಇದು ಯಾಕೆ? ರಾಮನಿಲ್ಲದೆ ಹನುಮ, ಹನುಮನಿಲ್ಲದೆ ರಾಮ ಇರಲು ಸಾಧ್ಯವೇ? ಇಂದಿನ ವಿಡಿಯೋದಲ್ಲಿ ಈ ಪ್ರಾಚೀನ ಆಲಯದ ರಹಸ್ಯ, ಇತಿಹಾಸ ಮತ್ತು ಪೌರಾಣಿಕ ಕಥೆಯನ್ನ ತಿಳಿಯೋಣ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವೀಕ್ಷಕರೇ, ಒಂಟಿಮಿಠ ದೇವಸ್ಥಾನ ವಿಜಯನಗರ ಶೈಲಿಯ ವಾಸ್ತುಶಿಲ್ಪಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ. ಇದನ್ನ ಆಂಧ್ರ ಪ್ರದೇಶದ ಅತಿ ದೊಡ್ಡ ರಾಮ ದೇವಸ್ಥಾನ ಎಂದು ಗುರುತಿಸಲಾಗಿದೆ. ಇದರ ಪ್ರಮುಖ ವೈಶಿಷ್ಟ್ಯವೇನು ಗೊತ್ತಾ ವೀಕ್ಷಕರೇ? ಇಲ್ಲಿ ಸೀತಾರಾಮ ಮತ್ತು ಲಕ್ಷ್ಮಣರ ಪ್ರತಿಮೆಗಳನ್ನ ಒಂದೇ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಇದನ್ನ ಏಕಶಿಲಾ ನಗರಿ ಎಂದು ಕರೆಯಲಾಗುತ್ತದೆ. ರಾಮನು ಇಲ್ಲಿ ಕೋದಂಡ ಬಿಲ್ಲು ಧರಿಸಿ ನಿಂತಿದ್ದಾನೆ. ದೇವಾಲಯವು ಮೂರು ಸುಂದರವಾದ ಮುಖ್ಯ ದ್ವಾರಗಳನ್ನ ಹೊಂದಿದೆ. ಈ ಎಲ್ಲ ವೈಭವಗಳ ನಡುವೆಯೂ ರಾಮಭಕ್ತ ಹನುಮಂತನು ಗರ್ಭಗುಡಿಯಲ್ಲಿ ಇಲ್ಲದಿರುವುದು ಶತಮಾನಗಳಿಂದ ಭಕ್ತರಲ್ಲಿ ಕುತೂಹಲ ಮೂಡಿಸಿದೆ. ಇದರ ಹಿಂದೆ ಪುರಾಣಗಳಲ್ಲಿ ಎರಡು ಮುಖ್ಯ ಕಾರಣಗಳನ್ನ ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ಮುಖ್ಯವಾಗಿ ಗರ್ಭಗುಡಿಯಲ್ಲಿ ಹನುಮಂತನ ಅನುಪಸ್ಥಿತಿಗೆ ಸಂಬಂಧಿಸಿದ ದಂತಕಥೆಯು ಕಾಲಘಟ್ಟದ ವಿವರಗಳನ್ನ ನೀಡುತ್ತದೆ. ಹೌದು, ಇದಕ್ಕೆ ಮುಖ್ಯ ಕಾರಣ ವನವಾಸದ ಕಾಲ ಮತ್ತು ಭೇಟಿ. ಪುರಾಣಗಳ ಪ್ರಕಾರ ಈ ವಿಗ್ರಹವನ್ನ ತ್ರೇತಾಯುಗದಲ್ಲಿ ಜಾಂಬುವಂತನು ಸ್ಥಾಪಿಸಿದನು. ಈ ದೇವಾಲಯದಲ್ಲಿರುವ ರಾಮನು ಸೀತೆ ಮತ್ತು ಲಕ್ಷ್ಮಣರೊಂದಿಗೆ ವನವಾಸದಲ್ಲಿದ್ದ ಸಮಯವನ್ನ ಪ್ರತಿನಿಧಿಸುತ್ತದೆ. ವೀಕ್ಷಕರೇ, ರಾಮಾಯಣದ ಪ್ರಕಾರ ಶ್ರೀರಾಮ ಮತ್ತು ಆಂಜನೇಯನ ನಡುವೆ ಸ್ನೇಹ ಮತ್ತು ಭಕ್ತಿ ರೂಪುಗೊಂಡಿದ್ದು ವನವಾಸದ ಸಮಯದಲ್ಲಿ. ಆದರೆ ಕಿಷ್ಕಿಂಧ ಕಾಂಡದಲ್ಲಿ ಸುಗ್ರೀವನ ಮೂಲಕ. ಈ ಸ್ಥಳದಲ್ಲಿ ರಾಮನು ವನವಾಸದಲ್ಲಿದ್ದಾಗ ಆಂಜನೇಯನು ಇನ್ನೂ ಭಗವಾನ್ ರಾಮನ ಭೇಟಿ ಮಾಡಿರಲಿಲ್ಲ. ಈ ಕಾರಣದಿಂದಾಗಿ ವನವಾಸದ ಆರಂಭಿಕ ಹಂತವನ್ನ ಪ್ರತಿಬಿಂಬಿಸುವ ಈ ಏಕಶಿಲಾ ವಿಗ್ರಹದಲ್ಲಿ ಹನುಮಂತನ ಉಲ್ಲೇಖವಿಲ್ಲ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಇನ್ನೊಂದು ಕಾರಣದ ಪ್ರಕಾರ ಋಷಿಗಳಾದ ಮೃಖಾಮಂಡು ಮತ್ತು ಶೃಂಗಿಯವರು ರಾಮನನ್ನ ಬಾಣ, ಈಟಿ, ಗದೆಗಳನ್ನ ಹಿಡಿದು ದುಷ್ಟರನ್ನ ಶಿಕ್ಷಿಸಲು ಸಿದ್ಧನಾಗಿರುವ ರೂಪದಲ್ಲಿ ಪೂಜಿಸಿದರು. ಈ ರೂಪವನ್ನ ಇಲ್ಲಿ ಪ್ರತಿಷ್ಠಾಪಿಸಲಾಯಿತು ಎಂದು ಹೇಳಲಾಗುತ್ತದೆ.
ವೀಕ್ಷಕರೇ, ಹನುಮಂತ ಮುಖ್ಯ ಗರ್ಭಗುಡಿಯಲ್ಲಿ ಇಲ್ಲ, ಆದರೆ ಅವರು ಈ ಕ್ಷೇತ್ರದಿಂದ ದೂರವಾಗಿಲ್ಲ. ಓಂಟಿಮಿಠ ದೇವಸ್ಥಾನದ ಹೊರಗೆ ಹನುಮಂತನಿಗೆ ಪ್ರತ್ಯೇಕ ದೇವಾಲಯವನ್ನ ನಿರ್ಮಿಸಲಾಗಿದೆ. ಇವರನ್ನ ಇಲ್ಲಿ ಸಂಜೀವರಾಯ ಹನುಮಾನ್ ಎಂದು ಆರಾಧಿಸಲಾಗುತ್ತದೆ. ವೀಕ್ಷಕರೇ, ಇಲ್ಲಿ ಹನುಮಂತನನ್ನ ಸಂಜೀವರಾಯ ಹನುಮಾನ್ ಎಂದು ಆರಾಧಿಸಲಾಗುತ್ತದೆ. ಹಾಗಾದರೆ ಯಾಕೆ ಇಲ್ಲಿ ಈ ಹೆಸರಿನಿಂದ ಹನುಮಂತನನ್ನ ಆರಾಧಿಸಲಾಗುತ್ತದೆ ಎಂದು ನೋಡೋದಾದರೆ, ರಾವಣನೊಂದಿಗಿನ ಯುದ್ಧದಲ್ಲಿ ಲಕ್ಷ್ಮಣ ಮೂರ್ಛೆ ಹೋದಾಗ ಹನುಮಂತ ಸಂಜೀವಿನಿ ಮೂಲಿಕೆ ತರಲು ಹಿಮಾಲಯಕ್ಕೆ ಹಾರುತ್ತಾನೆ. ಆಯಾಸವಾದಾಗ ಅವರು ಇದೇ ಓಂಟಿಮಿಠ ಬೆಟ್ಟದ ಮೇಲೆ ಕಾಲಿಟ್ಟು ವಿಶ್ರಾಂತಿ ಪಡೆದರು ಎನ್ನಲಾಗುತ್ತದೆ. ವೀಕ್ಷಕರೇ, ಹಾಗೆ ಲಕ್ಷ್ಮಣನ ಪ್ರಾಣ ಉಳಿಸಲು ಸಂಜೀವಿನಿ ತಂದ ಕಾರಣ ಅವರನ್ನ ಇಲ್ಲಿ ಸಂಜೀವರಾಯ ಎಂದು ಕರೆಯುತ್ತಾರೆ. ಭಕ್ತರು ಮೃತ್ಯು ಭಯದಿಂದ ಮತ್ತು ತೊಂದರೆಗಳಿಂದ ರಕ್ಷಣೆ ಪಡೆಯಲು ಈ ಹನುಮಂತನನ್ನ ಪೂಜಿಸುತ್ತಾರೆ. ಹೀಗೆ ರಾಮ ಹನುಮಂತನ ಸಂಬಂಧ ವಿಶಿಷ್ಟವಾದ ಕತೆ ಈ ದೇವಾಲಯದಲ್ಲಿ ಇರುವಂಥದ್ದು. ವೀಕ್ಷಕರೇ, ಈ ದೇವಾಲಯದ ನಿರ್ಮಾಣಕ್ಕೆ ಸಂಬಂಧಿಸಿದ ಇನ್ನೊಂದು ದಂತಕಥೆಯೂ ಕೂಡ ಇರುವಂಥದ್ದು. ಅದು ಕೂಡ ಬಹಳ ಆಸಕ್ತಿದಾಯಕವಾಗಿರುವಂತಹ ಕಥೆಯಾಗಿದೆ. ವೀಕ್ಷಕರೇ, ಒಂಟುಡು ಮತ್ತು ಮಿಂಟುಡು ಎಂಬ ಇಬ್ಬರು ಕಳ್ಳರು ರಾತ್ರಿ ಬೆಟ್ಟದ ಮೇಲೆ ವಿಶ್ರಾಂತಿ ಪಡೆಯುವಾಗ ರಾಮನು ಅವರ ಕನಸಿನಲ್ಲಿ ಕಾಣಿಸಿಕೊಂಡನು. ಇವರಿಂದ ಕಳ್ಳತನ ಬಿಟ್ಟು ಇಬ್ಬರೂ ಒಟ್ಟಾಗಿ ರಾಮನಿಗಾಗಿ ಈ ದೇವಸ್ಥಾನವನ್ನ ನಿರ್ಮಿಸಿ ತಮ್ಮ ಜೀವನವನ್ನ ಬದಲಾಯಿಸಿಕೊಂಡರು. ಈ ಕಾರಣದಿಂದಲೇ ಈ ಸ್ಥಳಕ್ಕೆ ಒಂಟಿಮಿಠ ಎಂಬ ಹೆಸರು ಬಂದಿತು. ಪ್ರಸ್ತುತ ಆಡಳಿತದ ಬಗ್ಗೆ ಮಾಹಿತಿಯನ್ನ ನೋಡೋದಾದ್ರೆ, ಈ ಪ್ರಾಚೀನ ದೇವಾಲಯವು ಪ್ರಸ್ತುತ ತಿರುಮಲ ತಿರುಪತಿ ದೇವಸ್ಥಾನಗಳ ಟಿಟಿಡಿ ನಿಯಂತ್ರಣದಲ್ಲಿದೆ. ಇಲ್ಲಿ ಪ್ರತಿ ವರ್ಷ ಸೀತಾರಾಮ ಕಲ್ಯಾಣವನ್ನ ಅತ್ಯಂತ ವೈಭವದಿಂದ ಆಚರಿಸಲಾಗುತ್ತದೆ. ವೀಕ್ಷಕರೇ, ಒಂಟಿಮಿಠದ ಕೋದಂಡ ರಾಮಸ್ವಾಮಿ ದೇವಾಲಯವು ಕೇವಲ ಒಂದು ವಾಸ್ತುಶಿಲ್ಪದ ಅದ್ಭುತವಲ್ಲ, ಇದು ಧಾರ್ಮಿಕ ಮತ್ತು ಪೌರಾಣಿಕ ರಹಸ್ಯಗಳ ಒಂದು ಸಮಗ್ರ ಚಿತ್ರಣವಾಗಿದೆ. ಗರ್ಭಗುಡಿಯಲ್ಲಿ ಹನುಮಂತನ ಅನುಪಸ್ಥಿತಿಯ ವನವಾಸದ ಕಾಲವನ್ನ ಸೂಚಿಸಿದರೆ, ಸಂಜೀವರಾಯನಾಗಿ ಅವರ ಉಪಸ್ಥಿತಿಯನ್ನ ರಾಮಾಯಣದ ಭಕ್ತಿ ಮತ್ತು ಪರಾಕ್ರಮವನ್ನ ಎತ್ತಿ ಹಿಡಿಯುತ್ತಿದೆ. ವೀಕ್ಷಕರೇ, ನಿಮಗಿದು ಹೊಸ ವಿಷಯವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಇಂತಹ ಹೆಚ್ಚಿನ ಧಾರ್ಮಿಕ ರಹಸ್ಯಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಜೈ ಶ್ರೀರಾಮ್. ಧನ್ಯವಾದಗಳು.